ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತೀಯ ಜನತಾ ಪಾರ್ಟಿ ನಗರದ ಕೃಷ್ಣರಾಜ ಕ್ಷೇತ್ರದ ವತಿಯಿಂದ ಸಂಸದ ದಿವಂಗತ ವಿ ಶ್ರೀನಿವಾಸ ಪ್ರಸಾದ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಗರದ ಚಾಮುಂಡಿಪುರಂನ ಬಳಿ ಇರುವ ಆರಾಧ್ಯ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಂತರ ವಿ ಶ್ರೀನಿವಾಸ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರುಗಳಾದ ಸುರೇಶ್ ಕುಮಾರ್, ಕೋಟ ಶ್ರೀನಿವಾಸ ಪೂಜಾರಿ, ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಟಿಎಸ್ ಶ್ರೀವತ್ಸ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಶ್ರೀ ಬಾಳಾಸಾಹೇಬ್ ದೇವರಸ್ ಅವರು ಬಂದಿದ್ದರು. ಅವತ್ತು ವೇದಿಕೆಯಲ್ಲಿ ಶ್ರೀ ಶ್ರೀನಿವಾಸ ಪ್ರಸಾದ್ ಅವರನ್ನ ನಾನು ಕಂಡಿದ್ದೆ. ನಾನು ಅತ್ಯಂತ ಯೋಗ್ಯ ಕಾರ್ಯವನ್ನ ಮಾಡಿದ್ದಾರೆ. ನನ್ನ ಅವರ ಒಡನಾಟ ತುಂಬಾ ಹೆಚ್ಚಾಗಿದ್ದು ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹದಿಮೂರನೇ ಆ ಅವಧಿನಲ್ಲಿ. ನಾನಾಗ ಎರಡ್ ಸಾವಿರದ ಹನ್ನೊಂದು ಡಿಸೆಂಬರ್ ಹದಿನಾರನೇ ತಾರೀಕು ಸಂಜೆ ಸುಮಾರು ಏಳು ಏಳುವರೆ ಗಂಟೆ ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರು ಒಂದು ಅಲ್ಪಕಾಲದ ಚರ್ಚೆಗೆ ಒಂದು ಬಹಳ ಮಹತ್ವದ ವಿಚಾರವನ್ನು ಪ್ರಸ್ತಾಪಿಸಿದರು. ಮಾತಾಡಿದ ಮಾತು, ಆ ಕಳಕಳಿ, ಆ ಸಾತ್ವಿಕ ಆಕ್ರೋಶ ನನ್ನ ಮನಸ್ಸಿನಲ್ಲಿ ಇವತ್ತೂ ಉಳಿದಿದೆ. ಅದು ಯಾವ ರೀತಿ ಅವಮಾನ ಆಗ್ತಾ ಇತ್ತು, ಅನ್ಯಾಯ ಆಗ್ತಾ ಇತ್ತು ಅಂತ ನಾವು ಬಿಡಿಸಿ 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 ಹೇಳಿದ್ರು. ಅದಾದ್ಮೇಲೆ ಮಹಾದೇವಪ್ಪ ಮಾತಾಡಿದ್ರು, ಸಿದ್ದರಾಮಯ್ಯನವರು ಮಾತಾಡಿದ್ರು, ನರೇಂದ್ರ ಸ್ವಾಮಿ ಮಾತಾಡಿದ್ರು, ನಮ್ಮ ಅಂಗಾರ ಮಾತಾಡಿದ್ರು, ಬಹಳ ಜನ ಮಾತಾಡಿದ್ರು. ಶ್ರೀನಿವಾಸ ಪ್ರಸಾದ್ ಅವರು ಮಾತಾಡಿದ ಮಾತಿನಲ್ಲಿ ಆ ಕಳಕಳಿ ಏನಿತ್ತು, ಪ್ರಾಯಶಃ ಅವ್ರ ಮಾತಿನಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಇತ್ತು.
ಕೇವಲ ಶ್ರೀನಿವಾಸ ಪ್ರಸಾದ್ ಮಾತ್ರ. ಈ ರಾಜ್ಯಕ್ಕೆ ಒಂದು ಗಟ್ಟಿ ಧ್ವನಿ. ಬಸವಲಿಂಗಪ್ಪನವರ ಬಗ್ಗೆ ಗುರುತಿದ್ದವರಿಗೆ ಮಾತ್ರ ಗೊತ್ತು ಅವ್ರು ಎಷ್ಟು ಗಟ್ಟಿ ಗಟ್ಟಿಶಾಲಿಯಾಗಿದ್ದರು ಅಂತ. ಯಾವುದೇ ವಿಷಯ ಬಂದ್ರೆ ಸದನದಲ್ಲೇ ಆಗಲಿ ಹೊರಗಡೆ ಆಗಲಿ ಅವ್ರು ಮಾತಾಡಿದ್ರೆ ಅದಕ್ಕೆ ಒಂದು ವಿಶೇಷವಾದ ಅರ್ಥ ಇದ್ದೇ ಇರ್ತಿತ್ತು. ಅದೇ ರೀತಿ ಅದೇ ಅವರ ನೆರಳಲ್ಲಿ ಬಂದಿದ್ದು ಭವಿಷ್ಯ ಶ್ರೀನಿವಾಸ ಪ್ರಸಾದ್ ಅವರು.
ವಿಷಯ ಅಲ್ಲ, ಸಾರ್ವಜನಿಕ ಜೀವನಕ್ಕೆ ಒಳ್ಳೆಯಾದ ಒಂದು ನಾಯಕರು ಬರಬೇಕು ಅಂತ ಒಂದು ಕಮಿಟ್ಮೆಂಟ್ ಇದ್ದಿದ್ದು ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು. ಸೊ ಅಂಥದ್ದು ಭಾಳಷ್ಟು ನಾವು ಕಲ್ತಿದ್ದೀವಿ ಅವರಿಂದ, ಅವ್ರ ಜೀವನದಿಂದ. ಇದು ಭಾಳ ಮಾತಾಡುವಂಥದ್ದು ಸಂದರ್ಭ ಅಲ್ಲ, ಎರಡೇ ಮಾತು ನಾನು ಹೇಳಬೇಕಾಗಿರೋದು. ಅವರ ಜೀವನ ಯಾವ ರೀತಿ ಒಂದು ರಾಜಕೀಯ ಜೀವನ, ನಮ್ಮ ರಾಜಕೀಯ ವೃತ್ತವನ್ನು ಯಾವ ರೀತಿ ಇರಬೇಕು ಅಂತ ಒಂದು ಮಾದರಿ ಇದ್ದರೆ ನಮ್ಮ ಮೈಸೂರು ಚಾಮರಾಜನಗರದಲ್ಲಿ ಅದು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ರಾಜಕಾರಣಿಯಾಗಿ ನಮ್ಮ ನಡವಳಿಕೆ ಹೇಗಿರಬೇಕು ಅಂತ ಒಂದು ಉತ್ತಮ ಉತ್ತಮವಾದ ಉದಾಹರಣೆ ಅಂದರೆ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ಸೊ ಇದಕ್ಕಾಗಿ ಅವರ ಒಳ್ಳೆ ತತ್ವದೊಂದಿಗೆ, ಅವರ ಒಳ್ಳೆ ಆದರ್ಶದೊಂದಿಗೆ ಯಾವ ರೀತಿ ಅವರ ವೃತ್ತ ಜೀವನವನ್ನು ಮುಂದುವರಿದಿದ್ರು, ಅದೇ ರೀತಿ ನಾವೆಲ್ಲರೂ ಮುಂದುವರೆದಿದ್ರೆ ಅವರ ಜೀವನಕ್ಕೆ ಒಂದು ಒಳ್ಳೆ ಕೊಡುಗೆ ಅಂತ ನಮ್ಮ ಪರವಾಗಿ ಅದು ಒಂದು ಒಳ್ಳೆಯ ಸ್ಮರಣೆ ಅಂತ ನನ್ನ ಅಭಿಪ್ರಾಯ ಅಂತ ನಿಮ್ಮ ಮುಂದೆ ಎಲ್ಲ ಹೇಳ್ತಾ, ಇಲ್ಲಿ ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ವಂದನೆಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.
ಕಾರ್ಯಕ್ರಮದಲ್ಲಿ ಸುರೇಶ್ ಕುಮಾರ್ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಬಹಳ ಹತ್ತಿರದ ಸಂಪರ್ಕವನ್ನು ಇಟ್ಕೊಂಡು, ಒಡನಾಟವನ್ನು ಇಟ್ಕೊಂಡಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರ ಬರಬೇಕು ಸರ್ ಅನ್ನುವಂಥ ಮನವಿಯನ್ನು ಮಾಡಿಕೊಂಡೆ. ಮೂರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ ಬಂಧುಗಳೇ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಗಳು ಶ್ರೀಯುತ ಯದುವೀರ್ ಸರ್ ಅವರನ್ನು ಈ ಕಾರ್ಯಕ್ರಮದಲ್ಲಿ ತಾವೊಂದು ಎರಡು ಮೂರು ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀನಿವಾಸ ಪ್ರಸಾದ್ ಹೇಗೆ ಸಮಾಜದ ಎಲ್ಲರೊಂದಿಗೆ ಬೆರೀತಾ ಇದ್ರು, ಆ ರೀತಿಯಲ್ಲಿ ಇವತ್ತು ವೇದಿಕೆ ತಾವು ನೋಡ್ಬೋದು. ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಮೈಸೂರಿಗೆ ಬಂದಿರುವ ತನಕ ಮಾಹಿತಿ ಇರಲಿಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ಅಭಿಮಾನಕ್ಕಾಗಿ ಇವತ್ತು ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಥರ ಏನು ರಾಜ್ಯದಲ್ಲಿ ವಿವಿಧ ಆಯಾಮಗಳಲ್ಲಿ ಜನಗಳನ್ನ ಜೋಡಿಸ್ಕೊಂಡು ಜನಗಳ ಜೊತೆ ಬೆರೆತಂತ ಶ್ರೀನಿವಾಸ ಪ್ರಸಾದ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸೇರಿದ್ದೀವಿ.